ಹಾಯ್ ಫ್ರೆಂಡ್ಸ್, ಎಲ್ರಿಗೂ ನಮಸ್ಕಾರ. ಎಲ್ರು ಹೇಗಿದ್ದೀರಾ? ನಮ್ಮೂರಾಗಂತೂ ಮಾಡ ಮುಚ್ಕೊಬಿಟ್ಟೈತಾಲೆ. ಚಳಿ ಅಂದ್ರೆ ಚಳಿ. ಇದ್ ಯಾವ್ದ ಮಳೆ ಈಟಿಟಿಟಿಟೇ ಬತ್ತೈತಿ. ಅಯ್ಯಪ್ಪ, ನಿಮ್ಮೂರಾಗ ಹಂಗೆ ಬತ್ತೈತ ಮಳೆ? ಸಖತ್ ಚಳಿ ಅಲ್ವಾ? ಹಂಗೇನೆ ಯಾರೆಲ್ಲ ಈ ವಿಡಿಯೋ ನೋಡ್ತಿದ್ದೀರೋ, ಲೈಕ್ ಮಾಡಿ, ಶೇರ್ ಮಾಡಿ, ನಮ್ಮ ಚಾನಲ್ನ ಸಬ್ಸ್ಕ್ರೈಬ್ ಮಾಡ್ಕೊಳ್ಳಿ, ನನ್ಗೆ ಸಪೋರ್ಟ್ ಮಾಡಿ. ಚಳಿ ಚಳಿ ಚಳಿ, ಮೂಲಂಗಿ ಹುಳಿ, ಅನ್ನ ಮಾಡ್ಕೊಂಡ್ ಜಡಿ, ಬಾಣ ಮಾಡ್ಕೊಂಡ್ ತಿನ್ನು.
ಹೋ, ಇದ್ರ ಮನ್ಕಾಯಾಗ ಹೋಗಿ ಈ ಮಳೆ ಯಾಕೆ ಹಿಂಗ್ ಹಿಡ್ಕಣೈತಿ?
ಎಲ್ಲ ಎಲ್ಲ ಹನುಮಂತಜ್ಜ ನಮ್ಮ ಮನೆ ಕಡೆ ಬತ್ತೈತಿ. ಯಾಕ ಏನ, ನಾನು ನೋಡಿದ್ರು ನೋಡ್ದಂಗಿರ್ಬೇಕು.
ಯಾಯ್ ಪಾಪ ಚಿಂಟು, ಆ ಹುಡ್ಗಂಗ್ ಏನಾನ ಕಿವಿ ಕೇಳಿಸ್ತೈತನ ನೋಡ್ರಿ ಮತ್ತೆ. ಚಿಂಟು ಪಾಪ.
ವಾ ಹನುಮಂತಜ್ಜ, ಯಾಕ್ ಬಂದೆ?
ಹೇ ಮನ್ಗೆಟ್ಟನಿ, ಯಾರನ ಹಿಂಗೆ ಬಂದಾಗ ಯಾಕ್ ಬಂದೆ ಅಂತ ಕೇಳ್ಬೇಡ.
ಇದು ಒಳ್ಳೆ ಸರಿ ಆಯ್ತು ಹನುಮಂತಜ್ಜ. ನಮ್ಮ ಮನೆ ನನ್ನ ಇಷ್ಟ. ಯಾಕ್ ಬಂದೆ ಅಂತ ನಾನು ಕೇಳ್ತೀನಿ, ಯಾಕ್ ಹೋದೆ ಅಂತ ನಾನು ಕೇಳ್ತೀನಿ, ಅದು ನನ್ನ ಇಷ್ಟ.
ನಿನ್ನ ಹತ್ರ ಮಾತಾಡಕ್ಕೆ ಟೈಮ್ ಇಲ್ಲ ನನಗೆ. ನಿಮ್ ಗುಂಡಜ್ಜಿ ಐತೆ?
ನಮ್ಮ ಅಜ್ಜಿ ಎಲ್ಲ ಹೊಲ್ತಕ್ ಹೋಗೈತಿ.
ಏನ್ ಸಾರ್ ಮಾಡೈತೋ?
ಅದು ಈ ಹನುಮಂತಜ್ಜಂಗೆ ಆಗ್ಲಕಾಯಿ ಸಾರಂದ್ರೆ ಆಗಲ್ಲ, ಅದನ್ನೇ ಹೇಳ್ಬೇಕು.
ಯಾತಲ್ಲ ಪಾಪ, ಅತ್ಲಾಗ ಹೋಗ್ ಮಾಡಿಕೊಂತೀಯ?
ಆ, ನಮ್ಮ ಅಜ್ಜ ಆಗ್ಲಕಾಯಿ ಸಾರು ಮಾಡೈತಿ.
ಹೋ, ಇದ್ರ ಪಾಸ್ಕುಲಾಗುವಾಗ ಈ ಗುಂಡಜ್ಜಿ ಏನ್ ಆಗ್ಲಕೈ ತಿಂತೈತ್ಯ? ನಮ್ಮ ಅಜ್ಜಿ ವಾ ಗುಂಡಜ್ಜಿ ಸಾರು ಏನ್ ಮಾಡೈತಿ ಇಸ್ಕೊಂಡ್ ಬಾ ಅಂತಂತು. ನಾನ್ ನೋಡಿರ್ ಬಂದ್ರೆ ಬಿಡಮ್ಮ, ಏನ್ ಮಾಡೋದು?
ಯಾರಲ್ಲ ಪಾಪ ಅದು?
ಅಲ ಅಲ ಹುಡುಗ, ನಿಮ್ಮ ಅಜ್ಜಿ ಮನೆಗಿದ್ರು ಇಲ್ಲ ಅಂತ ಸುಳ್ಳು ಹೇಳ್ತಿಯಲ್ಲ.
ಅದು ಓ ಹನುಮಂತಜ್ಜ, ಯಾವಾಗ ಬಂದೆ?
ನಿನ್ ಮೊಮ್ಮಗ ಬಾರಿ ಅಸಾದಿದ್ದನು ಅಲ್ಲ, ಗುಂಡಜ್ಜಿ ಹತ್ತೋತಂತ ಕೇಳಿದ್ರೆ ಹೊಲ್ತಕೊಯ್ತೆ ಅಂತ ಹೇಳೋದು.
ಏಯ್, ಏನಲ್ಲ ತರ್ಲೆ ಹಂಗೆ ಹೇಳೋದು? ಅಯ್ಯ ಅಜ್ಜಿ, ನೀನ್ ಇಲ್ಲೇ ಇದ್ದೆ, ನಾನ್ ನೋಡೇ ಇಲ್ಲ. ನನ್ ಬರ್ಕಂತಿದ್ನೆ, ನಂಗೇನ್ ಗೊತ್ತು ನೀನ್ ಇದ್ಯಾ ಅಂತಂದು. ಹೊಲ್ತಕ್ ಹೋಗಿದ್ದನ ಅಂತಂದು ನಾನು ಹೇಳ್ದೆ. ಕೂಕಳಜ್ಜ, ಯಾಕೆ ಹಿಂಗ್ ನಿನ್ಕೊಂಡಿದ್ಯಾ?
ಏ, ನಮ್ಮ ಅಜ್ಜಿ ಬೈತೈತಿ, ನೀನ್ ನೋಡಿರ್ ಸಾರ್ ಆಗ್ಲಕಾಯಿ ಸಾರ್ ಮಾಡಿದ್ಯಂತೆ.
ಯಾರಜ್ಜ ಹೇಳಿದ ಆಗ್ಲಕಾಯಿ ಸಾರು ಅಂತಂದು?
ನಿನ್ ಮೊಮ್ಮಗನೇ.
ಯಾಕಲ್ಲ ಪಾಪ, ಇಂಥ ಸುಳ್ಳು ಹೇಳೋದ್ ಕಲ್ತಿದ್ಯಾ ನೀನು? ಅಲ್ಲ ಕಣಜ್ಜಿ, ನಿನಗೆ ಬರೀ 800 ರೂಪಾಯಿ ಬರ್ತೈತೆ ಅಷ್ಟೇ ಪೆನ್ಷನ್. ಅವರಿಬ್ರು ಗಂಡ ಹೆಂಡತಿಗೆ 1200 1200 ಬರ್ತೈತಿ. ಹೊಲ್ದಾಗ ದುಡ್ಡು ಬರ್ತೈತಿ, ತನ್ ಮಾಡ್ಕೊಂಡ್ ತಿನ್ನಕ್ಕೆ ನಮ್ಮನೆ ಬರ್ತೈತಿ ಸಾರಿಗೆ. ಇಂಥ ಬುದ್ಧಿ ಕಲಿಬೇಡ ನೀನು.
ನೋಡು ಗುಂಡಜ್ಜೆ, ನಿನ್ ಮೊಮ್ಮಗನ.
ಅಲ್ಲ ಕಣಜ್ಜ, ಆ ಹುಡುಗನ ಕತೆ ಕಟ್ಕೊಂಡು ಅದಕ್ಕೆ ಬೇಜಾರು ಮಾಡ್ಕೊಂತೀಯ. ನಾನು ಸೊಪ್ಪಿನ ಸಾರು ಮಾಡ್ತೀನಿ, ಇನ್ನೊಂದು ಕ್ಷಣ ಮಿಕ್ಸಿಗೆ ಹಾಕಿ ಒಗ್ಗರಣೆ ಹಾಕಿ ಕೊಡ್ತೀನಿ ಹೇಳು.
ಹಂಗೆ ಒಂದಿಟ್ಟು ಅಡ್ಕೆಲೆ ಇದ್ರೆ ಕೊಡು.
ನೀನ್ ಮತಿ ಇಲ್ದನ್ ಕಣಪ್ಪ.
ಅದಕ್ಕೆ ಕಣಜ್ಜಿ ನಾನ್ ಬೈಯೋದಂತಂದು ಇನ್ನೇನಕ್ಕೆ ಅಂತಂದು. ಏನ್ ಕೀಸ್ರು ಥೂ. ದುಡ್ಡಿದ್ರು ಜಿಪ್ಪುಣ ಮಾಡ್ತಾರೆ. ಏನ್ ಸತ್ತಾಗ ಏನ್ ಹೊತ್ಕೊಂಡ್ ಹೋಗ್ತಾರೆ ನಮ್ಮಂಗಿ.
ಬಾಯಿ ಮುಚ್ಚು ಅಂದೆ. ಇನ್ನೊಂದು ಮಾತಾಡಿದ್ರೆ ಏನಲ್ಲ ಪಾಪ, ನೀನ್ ಸರಿಯಾಗಿ ವಯಸ್ಕಂತಿ ಅಷ್ಟೇ.
ಬಿಡಮ್ಮ ತಾಯಿ.
ಸರಿ ಆಯ್ತು, ಆಮೇಲೆ ಬಾ. ಇಲ್ಲಾಂದ್ರೆ ಒಂದ್ ಕ್ಷಣ ಕುಕ, ಒಂದ್ ಕಾಲ್ ಗಂಟೆ ಆಗ್ತೈತಿ, ಇಸ್ಕೊಂಡ್ ಹೋಗಿವಿ.
ಇವಾಗ ಸಮಾಧಾನ ಆಗ್ಬಿಡ್ತೇನೆ. ನಮ್ಮ ಅಜ್ಜಿ ತಾಯಿ ಹೆಂಗ್ ಬೈಸ್ತೆ ನೋಡು.
ಅಲ್ವಲ್ಲ ಮತ್ತೆ, ಆ ನಿಮ್ಮ ಅಪ್ಪಯ್ಯ ಸಣ್ಣನಿದ್ದಾಗ ನನ್ ಗಾಲೆ ಮೀಸೆ ಬಂದಿತ್ತು ನೋಡಿರೆ, ನೀನ್ ಈಟುದ್ದ ಹುಟ್ಟಿದ್ಯ, ನೆನ್ನೆ ಮೊನ್ನೆ ಕುನ್ನಿ ನೀನು. ಆ ಹೆಂಗ್ ಮಾತಾಡ್ತೀಯ ಹೇಳು, ದೊಡ್ಡ ಚಿಕ್ಕವ್ರಂತ ಬೆಲೆನ ಕೊಡ್ದಂಗೆ.
ನೋಡ್ತಾತ, ನೀನ್ ಕುನ್ನಿ ಗಿನ್ನಿ ಅಂದ್ರೆ ನಾನ್ ಸುಮ್ನಿರಲ್ಲ ಅಷ್ಟೇ. ನಮ್ಮನೆಗೆ ಬಂದ್ ನನ್ಗೆ ರೋಪ ಕ್ಯಾಪಣಿ.
ತಗದ್ ಬಿಟ್ರೆ ಇಂದ ಏನ್ ಅಪ್ಪಣ್ಣಿ ಗಿಪ್ಪಣ್ಣಿ ಅಂತಿ.
ಹಾ, ಬಿಡ್ತೀಯ ಬಿಡ್ತೀಯ. ನೂಕಿರ್ ಮೂರ್ದಾಗ ಬೀಳಂಗಿದ್ದ ನನ್ನನ್ ಬಿಡ್ತೈತಂದಿ. ನಮ್ಮ ಅಜ್ಜಿ ಇರೋದ್ಕೆ ಬಚವಾಗಿದ್ಯಾ, ಇಲ್ಲಾಂದ್ರೆ ಏನಲ್ಲ ಮತ್ತೀಗ ಸರಿಯಾಗಿ ಬೈಸ್ಕೊಂತಿದ್ ನೀನು. ಯಾಕೆ ನಿಮ್ ಮನೆಗ್ ದುಡ್ಡಿಲ್ಲ? ಹೋಗಿ ತಕೊಂಬಂದ್ ತರಕಾರಿ ಎಲ್ಲ ತಕೊಂಬಂದ್ ಅಡ್ಗೆ ಮಾಡ್ಕೊಂಡು ಉಣ್ರಿ. ಹಾ, ನಮ್ ಗುಂಡಜ್ಜಿ ಮಾಡಿ ಸಾರೇ ಬೇಕು, ನಮ್ ಗುಂಡಜ್ಜಿ ಅಡ್ಕೆಲೆನೇ ಬೇಕು. ಇನ್ಯಾರು ಕೊಡೋದಿಲ್ಲ ಅಲ್ಲಿ ಈ ಊರಾಗೆ. ಆ ನಿಂಗಜ್ಜರ ಮಂತಕ್ ಹೋಗು, ಆ ರಂಗಜ್ಜರ ಮಂತಕ್ ಹೋಗು, ಆ ಪೂಜಾರಪ್ಪನ ಮಂತಕ್ ಹೋಗು, ಆ ಚಂದ್ರಪ್ಪನ ಮಂತಕ್ ಹೋಗು, ಯಾರ ಮಂತಕ್ ಹೋಗಲ್ಲ, ನಮ್ಮ ಮಂತಕ್ ಬಚ್ಚೆ.
ಸಾಕ್ ತಿಕ ಮುಚ್ಕೊಂಡಿರ ಕಂಡೇವ್ರಿ. ಓಹೋಹೋ, ಏನ್ ಆಡ್ತೀಯ? ಅವ್ರ ಮಂತಾಗೆಲ್ಲ ಹೋಗಕ್ಕೆ ನಂಗೇನ್ ತಿಕ್ಲತ್ತೈತಿ? ಆ ನಾ ಏನನ ಆದ್ರೂ ಗುಂಡಜ್ಜಿ ನಮ್ಮಂತಕ್ ಬತ್ತೈತಿ ಏನಂಗ್ ಕೇಳಕ್ಕೆ. ನಾನು ಅಷ್ಟೇ, ನಮ್ಮ ಅಜ್ಜಿ ಅಷ್ಟೇ, ಇಲ್ಲಿಗೆ ಬತ್ತೈತಿ ಕೇಳಕ್ಕೆ. ಓಹ್, ಬ್ಯಾರೆ ಮಂತಕ್ಕೆಲ್ಲ ಹೋಗಿ ಕೇಳಕ್ಕಾಗ್ತೈತ್ಯಾ ನಂಗೆ?
ನಾನು ಯಾರ ಮಂತಕ್ ಹೋಗಿ ಏನು ಕೇಳಲ್ಲಪ್ಪ.
ಆ ನಂಗೇನ್ ಗೊತ್ತಿಲ್ವೇ? ಬೋರ್ಚಂದ್ರಪ್ಪರ ಮಂತಕ್ಕೋಗಿ ನೀನ್ ಏನ್ ಬೇಕಾದ್ ಕೇಳ್ಕೊಂಡು ಆ ಶೀಲಮ್ಮಂತಾಗೆ ಮಾಡ್ಸ್ಕೊಂಡ್ ತಿಮ್ಮದು ಏನ್ ಕಂಡಿಲ್ವೇನು?
ನಮ್ಮ ಆಂಟಿಗ್ ನಾನು ಮಾಡ್ಸ್ಕೊಂಡ್ ತಿಂತೀನಿ, ನಿಂಗೆ ಈಗ ಹೊಟ್ಟೆ ಉರಿ.
ಏ ಪಾಪ, ಏನದು ಗಲಾಟಿ?
ಏನೂ ಇಲ್ಲ, ಓದ್ಕೊಂಬಕ್ ಹೋಗ್ತೀನಿ ನಾನು. ಒಳ್ಳೇದ್ ಹೇಳಿದ್ರೆ ಕಷ್ಟನಪ್ಪ ಈ ಜನಗಳ ಕೈ.
ಯೂಟುದ್ದ ಐತಿ, ಏನ್ ಮಾತಾಡ್ದೈತಿ ಹುಡ್ಗಂತಂದು.